ತಂದೆ ತಾಯಿಗಳನ್ನು ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಮಾನ್ಯ ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳು ಹಾಗೂ ಮತ್ತು ಗುರು ಮಾತೆಯರು ಹಾಗೂ ನನ್ನ ಪ್ರಶಿಕ್ಷಣಾರ್ಥಿಗಳಿಗೆ ಎಪ್ಪತ್ತಾರನೇ ಕಲ್ಯಾಣ ಕರ್ನಾಟಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಹಾಗೂ ಈ ವೇದಿಕೆಯ ಕೇಂದ್ರ ಬಿಂದು ಆಗಿರುವಂಥ ತಮ್ಮ ನನ್ನ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಎಪ್ಪತ್ತಾರನೇ ಕಲ್ಯಾಣ ಕರ್ನಾಟಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಕಲ್ಯಾಣ ಕರ್ನಾಟಕ ದಿನಾಚರಣೆ ಯಾಕೆ ಆಚರಣೆ ಮಾಡ್ತೀವಿ ನಾವು ಅಂತಂದ್ರೆ, ಮೊದಲ ಹೈದರಾಬಾದ್ ಕರ್ನಾಟಕ ಅಂತೇಳಿ ಕರಿತಿದ್ದೇವೆ ನಾವು. ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಐದುನೂರ ಅರವತ್ತ್ಮೂರು ಸಂಸ್ಥಾನಗಳು ಇದ್ದವು. ಎಷ್ಟು? ಐದುನೂರ ಅರವತ್ತ್ಮೂರು ಸಂಸ್ಥಾನಗಳಿದ್ದವು. ಆ ಐದುನೂರ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಬ್ರಿಟಿಷರು ಏನು ಹೇಳ್ತಾರೆ ಅಂತಂದ್ರೆ ಒಂದು ಆಜ್ಞೆ ಮಾಡ್ತಾರೆ. ಏನಂತ ಆಜ್ಞೆ ಮಾಡ್ತಾರಪ್ಪ ಅಂತಂದ್ರೆ, ಯಾರಾದರೂ ನಮ್ಮ ಯಾರಾದರೂ ಭಾರತ ದೇಶವನ್ನು ಭಾರತ ಒಕ್ಕೂಟವನ್ನು ಸೇರ್ಬೇಕು ಸೇರಬೇಕು, ಇಲ್ಲಾಂದ್ರೆ ಪಾಕಿಸ್ತಾನ ಸೇರ್ಬೇಕು, ಇಲ್ಲಾಂದ್ರೆ ಸ್ವತಂತ್ರವಾಗಿ ಇರ್ಬೇಕು ಅಂತೇಳಿ ಮೂರು ಆಜ್ಞೆಯನ್ನು ಹೊರಡಿಸ್ತಾರೆ ಬ್ರಿಟಿಷರು. ಅವಾಗ ಏನು ಮಾಡ್ತಾರೆ ಅಂತಂದ್ರೆ ಐದುನೂರ ಅರವತ್ತ್ಮೂರು ಸಂಸ್ಥಾನಗಳಲ್ಲಿ ಐದುನೂರ ಅರವತ್ತ್ಮೂರು ಸಂಸ್ಥಾನಗಳು ಏನು ಮಾಡ್ತಾವ ಅಂತಂದ್ರೆ ನಮ್ಮ ಭಾರತ ಒಕ್ಕೂಟವನ್ನು ಸೇರ್ತಾವ. ಇನ್ನ ಮೂರು ಸಂಸ್ಥಾನಗಳು ಭಾರತ ಒಕ್ಕೂಟವನ್ನು ಸೇರಲ್ಲ. ಅವು ಪಾಕಿಸ್ತಾನಕ್ಕೂ ಹೋಗಲ್ಲ, ಈ ಕಡೆ ಭಾರತ ಒಕ್ಕೂಟಕ್ಕೂ ಸೇರಲ್ಲ, ಅವು ಪ್ರತ್ಯೇಕವಾಗಿ ಉಳಿತಾವ. ಅವು ಯಾವ್ಯಾವಪ್ಪ ಅಂದ್ರ ಕಾಶ್ಮೀರ, ಜುನಾಗಢ ಮತ್ತು ಹೈದರಾಬಾದ್ ಅಂತೇಳಿ ಇವು ಮೂರು ಸಂಸ್ಥಾನಗಳು ಏನು ಮಾಡ್ತಾವ ಅಂತಂದ್ರೆ ಸ್ವತಂತ್ರವಾಗಿ ಇರ್ತಾವ್ರಿ. ಈ ಈ ಐದ್ರು ಇವು ಮೂರು ಸಂಸ್ಥಾನಗಳು ಇರ ಏನು ಮಾಡಲ್ಲ ಅಂದ್ರೆ ನಾವು ಭಾರತ ಒಕ್ಕೂಟಕ್ಕೆ ಸೇರಲ್ಲ. ಕಾರಣ ಏನಂತಂದ್ರೆ ನಾವು ಸ್ವತಂತ್ರವಾಗಿ ಆಳ್ಬೇಕು ಅಂತೇಳಿ ಏನು ಮಾಡ್ತಾವಂದ್ರೆ ಸ್ವತಂತ್ರವಾಗಿ ಇರ್ತಾವ್ರಿ. ಅವಾಗ ಹೈದರಾಬಾದ್ ನಿಜಾಮ ಏನು ಮಾಡ್ತಾನಂದ್ರ ಮೀರ್ ಉಸ್ಮಾನ್ ಖಾನ್ ಯಾರ ಹೈದರಾಬಾದ್ ನಿಜಾಮ, ಅವ ಏನು ಮಾಡ್ತಾನಂತಂತಂದ್ರೆ ಭಾರತ ಒಕ್ಕೂಟವನ್ನು ಸೇರಲ್ರಿ, ನಾವು ಸ್ವತಂತ್ರವಾಗಿ ಆಳ್ಬೇಕಂತೇಳಿ ಏನು ಯೋಚನೆ ಮಾಡ್ತಾನ್ರಿ. ಅವಾಗ ಅವಾಗ ಏನ್ ಮಾಡ್ತಾನಂತಂದ್ರೆ ಅವಾಗ ಏನ್ ಮಾಡ್ತಾರಂತಂದ್ರ ರಜಾಕಾರ ಪಡೆ ಅಂತ ಇರ್ತದ್ರಿ. ಯಾರ್ದ್ರಿ? ಯಾರ್ದಂತಂದ್ರೆ ಮಮ್ಮ ಇವ್ರದ್ರಿ, ಹೈದರಾಬಾದ್ ನಿಜಾಮ್ ಅವ್ರದ್ರಿ. ಅವಾಗ ಏನ್ ಮಾಡ್ತಾರಂತಂದ್ರ ನಮ್ಮ ಹಿಂದೂಗಳನ್ನು ಅಂದ್ರ ನಮ್ಮ ಹಿಂದೂಗಳು ಏನ್ ಮಾಡ್ತಾರಂತಂದ್ರೆ ನಮ್ಮ ಭಾರತ ಒಕ್ಕೂಟಕ್ಕನ್ನು ಸೇರ್ಬೇಕಂತಾರೆ. ಇವ ಉಸ್ಮಾನ್ ಖಾನ್ ಏನ್ ಮಾಡ್ತಾನಂತಂದ್ರೆ ಪಾಕಿಸ್ತಾನ ಸೇರ್ಬೇಕಂತ ಅವನು ಆಸೆ ಆಗಿರ್ತದ್ರಿ. ಅವಾಗ ಏನ್ ಮಾಡ್ತಾರ ಅವಾಗ ಏನ್ ಮಾಡ್ತಾರಂತಂತಂದ್ರೆ ಆ ಇಲ್ಲಿ ಇದ್ರಾಗ ಬರ್ತಾರೆ, ಬೀದರ್ ಜಿಲ್ಲೆದ ಗೋಟಾ ಅಂತೇಳಿ ಒಂದು ಹಳ್ಳಿ ಬರ್ತದ್ರಿ. ಬೀದರ್ ಜಿಲ್ಲೆದ ಗೋಟಾ ಅಂತೇಳಿ ಹಳ್ಳಿ ಬರ್ತದ್ರಿ. ಅಲ್ಲಿ ಏನಂತಂದ್ರೆ ಎರಡ್ ನೂರು ಹಿಂದೂಗಳನ್ನು ಜೀವಂತವಾಗಿ ಸುಡ್ತಾರೆ. ಯಾರೀ? ರಜಾಕಾರರ ಪಡೆ. ಯಾರ್ದ ಯಾರ್ದಂತಂದ್ರೆ ಇವ್ರು ಹೈದರಾಬಾದ್ ನಿಜಾಮ್ದ್ರು ರಜಾಕಾರ ಪಡೆ ಎರಡ್ನೂರು ಹಿಂದೂಗಳನ್ನು ಜೀವಂತವಾಗಿ ಸುಡ್ತಾರೆ. ಅದ್ರ ಸಲಿಂದ ಏನಂತಾರ ಏನಂತಾರ ಅಂತಂದ್ರೆ ಆ ಹಳ್ಳಿ ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಅಂತೇಳಿ ಕರೀತಾರೆ. ಯಾವ್ದು ಯಾವ ಪ್ರದೇಶ ಅಂತಂದ್ರೆ ಯಾವ ಪ್ರದೇಶ? ಗೋಟಾ ಎಂಬ ಪ್ರದೇಶ. ನಮ್ಮ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತಂದ್ರೆ ವಿದುರಾತ್ಸವ ಯಾವ್ದಂತಂದ್ರೆ ಗೌರಿಬಿದೂರಿನ ಗ್ರಾಮದಲ್ಲಿ ಬರ್ತದೆ, ಚಿಕ್ಕಬಳ್ಳಾಪುರ ಗೌರಿಬಿದೂರಿನಲ್ಲಿ ಬರ್ತದ್ರಿ. ಮತ್ತು ನಮ್ಮ ಭಾರತದಲ್ಲಿ ಜಲಿಯನ್ ವಾಲಾಬಾಗ್ ಅಂದ್ರೆ ಪಂಜಾಬದ ವಿದುರಾತ್ಸವ ಮನ್ ಪಾಠ ಹೇಳಿದ ಪಂಜಾಬಿನ ಅಮೃತ್ಸರ ಅಂತೇಳಿ ಅಲ್ಲಿ ನಡೀತದ್ರಿ. ಹಾ ಹಂಗೆ ನಮ್ಮ ಮತ್ತು ನಮ್ಮ ಕಲಬುರಗಿ, ಇಲ್ಲೇ ನಮ್ಮ ಕಲಬುರಗಿ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಊರು ಬರೋ ಮಾಗಾವ್ ಅಂತೇಳಿ ಬರ್ತದ್ರಿ, ಮಾಂಗಾವ್. ಆ ಮಾಗಾವ್ದಾಗ ಏನ್ ಮಾಡ್ತಾರ ಅಂತಂದ್ರೆ ಒಂದ್ ದಿನ ಏನ್ ಮಾಡ್ತಂದ್ರೆ ಕಾರುಣ್ಣಿ ಇರ್ತದ್ರಿ. ಆ ಕಾರುಣ್ಣಿ ಟೈಮ್ನಾಗ ಏನ್ ಮಾಡ್ತಾರ ಅಂತಂದ್ರೆ ಆ, ಎಲ್ಲ ಹೆಣ್ಮಕ್ಳು ಮತ್ತು ನಮ್ಮ ಹಿಂದೂ ಜನರು ಅವ್ರು ಏನ್ ಮಾಡ್ತಾರೆ, ಕಾರುಣ್ಣಿ ದಿನ ಆಚರಣೆ ಮಾಡ್ತಾರೆ, ದಿನಾಚರಣೆ ಆಚರಣೆ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರ ಅಂತಂದ್ರೆ ಈ ಉಸ್ಮಾನ್ ಖಾನ್ ಏನ್ ಮಾಡ್ತಾನ, ಅವ್ರ ಪಡೆ ಏನ್ ಮಾಡ್ತಾರೆ, ರಾಜಕಾರ ಪಡೆ ಏನ್ ಮಾಡ್ತದಂತ್ರಿ, ಇನ್ನು ಏನು ಆ ದಾಳಿ ಮಾಡ್ತದ್ರಿ. ಎಲ್ಲಿ ಆ ಹಳ್ಳಿ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಏನ್ ಮಾಡ್ ಅಲ್ಲಿ ಏನ್ ಮಾಡ್ತಾರಂತಂದ್ರೆ ಜನ ಅಲ್ಲಿ ಏನ್ ಮಾಡ್ತಾರೆ ಜನರು ಅಂತಂದ್ರಿ, ಆ ಅವರು ಮತ್ತಂದ್ರ ಅತ್ಯಾಚಾರ ಮಾಡ್ತಾರೆ ಮಹಿಳೆಯರಿಗೆ. ಇದೆಲ್ಲ ಈ ತರ ಕಂಡು ಏನ್ ಮಾಡ್ತಾರ ಹಿಂದೂ ಜನರು ಅಂತಂದ್ರೆ ಆ ಏನಂದ್ರ ಎಣ್ಣೆ ಬಿಸಿ ಬಿಸಿ ಕಾಯಿಸಿದಲ್ರಿ, ಆ ಎಣ್ಣೆಯನ್ನು ಏನ್ ಮಾಡ್ತಾರಂದ್ರಿ ಬ್ರಿಟಿಷರ ಮೇಲೆ ಹೋಗ್ತಾರೆ. ಅವ್ರ ಏನ್ ಅವ್ರ ಏನ್ ಮಾಡ್ತಾರಂತಂದ್ರಿ ಬ್ರಿಟಿಷರನ್ನ ಅಲ್ಲಿಂದ ಬಿಟ್ಟು ತೊಲಗ್ತಾರೆ. ಅದೊಂದ್ ಕಾ ಅದೊಂದ್ ಕಾರಣ ಐತ್ರಿ. ಮತ್ತೇನಂತ ಮತ್ತೇನಂತಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ ಅಂತೇಳಿ ಎರಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡ್ತಾರೆ. ಯಾರಂದ್ರೆ ಅವಾಗ ಬಿ ಎಸ್ ಯಡಿಯೂರಪ್ಪನವರು ಇರ್ತಾರೆ. ಅವಾಗ ಹೈದರಾಬಾದ್ ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ ಅಂತೇಳಿ ಮಾಡ್ತಾರೆ. ಈ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಯಾವಾಗ ನಿಂತ ಆಚರಣೆ ಆಯ್ತು ಅಂತಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಆಚರಣೆ ಚಾಲು ಮಾಡ್ತಾರೆ. ಅವಾಗ ಎಸ್ ಎಂ ಕೃಷ್ಣ ಅವರು ಇರ್ತಾರೆ. ಅವಾಗ ನಿಂತ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಅನ್ನೋ ದಿನಾಚರಣೆ ಅಂತೇಳಿ ಆಚರಣೆ ಮಾಡಲು ಅವಾಗ ಏನ್ ಮಾಡ್ತಾರೆ, ಜಾರಿಗೆ ತರ್ತಾರೆ. ಮತ್ತು ಹೈದರಾಬಾದ್ ಕರ್ನಾಟಕವನ್ನು ಏ- ಏಳು ಜಿಲ್ಲೆಗಳು ಅಂತೇಳಿ ಕರೀತಾರೆ. ಆರು ಜಿಲ್ಲೆ ಜಿಲ್ಲೆಗಳು ಇದ್ದವ್ರಿ. ಈಗ ಏಳನೇ ಜಿಲ್ಲೆ ಯಾವ್ದು? ವಿಜಯನಗರ ಆಗ್ಯದ್ರಿ. ಬಳ್ಳಾರಿ ಜಿ ಬಳ್ಳಾರಿ ಜಿಲ್ಲೆ ಅಂತ ವಿಭಾಗ ವಿಭಾಗವಾಗಿ ವಿಜಯನಗರ ಆಗಿದ್ರಿ. ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಎರಡರಂದು ವಿಭಾಗ ಆಗ್ಯದ್ರಿ. ಇದೊಂದು ಏಳು ಜಿಲ್ಲೆ ಅಂತೇಳಿ ಸೇರ್ಯದ್ರಿ. ನಮ್ಮ ಹೈದರಾಬಾದ್ ಕರ್ನಾಟಕ ಯಾಕಂತ ಕರಿತಾರ ಅಂತ, ಹೈದರಾಬಾದ್ ಕರ್ನಾಟಕಕ್ಕೆ ತ್ರೀ ಸೆವೆಂಟಿ ಜೆ ಅಂತೇಳಿ ನಮಗ ಕಲಂ ಕೊಟ್ಟಾರೆ. ಯಾಕಂದ್ರೆ ನಾವು ಹಿಂದುಳ ಹಿಂದುಳಿದವರು ಅಂತೇಳಿ ಈ ಕ ಈ ಸಂವಿಧಾನದ ವಿಧಿಯನ್ನು ನಮ್ಗೆ ಕೊಟ್ಟಾರೆ. ಆ ಆ, ವಿಧಿಯನ್ನು ನಾವು ಬಳಸ್ಕೊಂಡು ನಾವ್ ಏನ್ ಮಾಡ್ಬೇಕಂದ್ರ ಎಲ್ಲರೂ ಮುಂದುವರಿಬೇಕು. ಹೈದರಾಬಾದ್ ಕರ್ನಾಟಕ ಹಿಂದುಳಿದವರು ಅಂತ ಅಂದರಲ್ಲ, ಅದೇ ನಾವು ನಿರ್ನಾಮ ಮಾಡ್ಬೇಕು. ಎಲ್ಲರೂ ನೀವೆಲ್ಲರೂ ಉತ್ತಮ ಶಿಕ್ಷಣವನ್ನು ಪಡೆದು ಮುಂದ್ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನ್ರಿ. ಮತ್ತೇನಂದ್ರ ಈ ಹೈದರಾಬಾದ್ ಕರ್ನಾಟಕವನ್ನು ಹೈದರಾಬಾದ್ ಕರ್ನಾಟಕ ಅಂತೇಳಿ ಮಾಡಿದ್ರ ಕಾರಣ ಏನಂದ್ರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಇವ್ರಿಗೆ ಏನಂತ ಕರಿತಾರೆ ಅಂತಾರೆ, ಭಾರತದ ಉಕ್ಕಿನ ಮನುಷ್ಯ ಅಂತೇಳಿ ಕರಿತಾರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರವರಿಗೆ. ಈ ಸದ್ ನಾವು ಈ ಈ ಕಲ್ಯಾಣ ಕರ್ನಾಟಕ ಆಚರಣೆ ಮಾಡ್ಲಕತ್ತೀವಿ ಕಾರಣ ಏನಂದ್ರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಯಾಕಂದ್ರೆ ಅವಾಗ ಗೃಹ ಸಚಿವರು ಆಗಿರ್ತಾರೆ ಮೊದಲು, ಆ ಗೃಹ ಸಚಿವರಾಗಿರ್ತಾರೆ. ಆದ ಕಾರಣದಿಂದ ಆದ ಕಾರಣದಿಂದ ನಮ್ಗೆಲ್ಲರಿಗೂ ಆ, ಕರ್ನಾಟಕ ಆ, ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತೇಳಿ ನಮ್ಗೆ ತಂದು ಕೊಟ್ಟಂತ ಸರ್ದಾರ್ ವಲ್ಲಭ ವಲ್ಲಭಾಯಿ ಪಟೇಲ್ ವಲ್ಲಭಾಯಿ ಪಟೇಲ್ ಅವರಿಗೂ ಮತ್ತು ಈ ಮಹಾನ್ ವ್ಯಕ್ತಿಗಳಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ವೇದಿಕೆ ಮೇಲೆ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಈ ವೇದಿಕೆಗೂ ಮತ್ತು ನನ್ನ ಮುಖ್ಯ ಗುರುಗಳಿಗೂ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.